ಶ್ರೀ ಬಸವಣ್ಣ ಪುತ್ಥಳಿ ಸ್ಥಳಾಂತರಕ್ಕೆ ಒತ್ತಾಯಿಸಿ ಪ್ರತಿಭಟನೆ, ಎಡಿಸಿ, ಪಿಡಿ, ನಿರ್ಮಿತಿ ಕೇಂದ್ರ ವೃಷಭೇಂದ್ರಪ್ಪ ಅಮಾನತ್ತು ಪಡಿಸಲು ಆಗ್ರಹ. ಚಾಮರಾಜನಗರದ ಜಿಲ್ಲಾಡಳಿತ ಭವನ ಮುಂಭಾಗ ನಿರ್ಮಿಸಿರುವ ಶ್ರೀಬಸವಣ್ಣ ಪುತ್ಥಳಿಯನ್ನು ಗುದ್ದಲಿ ಪೂಜೆ ಮಾಡಿದ ಜಾಗಕ್ಕೆ ಸ್ಥಳಾಂತರಗೊಳಿಸುವಂತೆ ಒತ್ತಾಯಿಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸ್ವಾಭಿಮಾನ ಹೋರಾಟ ಸಮಿತಿ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಶ್ರೀ ಚಾಮರಾಜೇಶ್ವರ ಉದ್ಯಾನವನ ಮುಂಭಾಗದಲ್ಲಿ ಅಂಬೇಡ್ಕರ್ ಪೀಪಲ್ ಪಾರ್ಟಿ ರಾಜ್ಯಾಧ್ಯಕ್ಷರು, ಎಂಪಿ ಚುನಾವಣಾ ಪರಾರ್ಜಿ ಅಭ್ಯರ್ಥಿ ಸಿಎಂ ಕೃಷ್ಣ ಅವರ ನೇತೃತ್ವದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆಯಲ್ಲಿ ಭುವನೇಶ್ವರಿ ವೃತ್ತಕ್ಕೆ ತೆರಳಿ ಕೆಲಕಾಲ ಪ್ರತಿಭಟನೆ ನಡೆಸಿದರು. ನಂತರ ಬಿ ರಾಚಯ್ಯ ಜೋಡಿರಸ್ತೆ ಮೂಲಕ ಜಿಲ್ಲಾಡಳಿತ ಭವನದ ಮುಖ್ಯ ಗೇಟ್ ಬಳಿ ಜಮಾಯಿಸಿ ಪ್ರತಿಭಟನೆ ನಡೆಸಿದರು. ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿ ಅವರ ಘನತೆಗೆ ಧಕ್ಕೆ ಉಂಟು ಮಾಡುವ ಉದ್ದೇಶದಿಂದ ಜಿಲ್ಲಾಡಳಿತವು ಜಿಲ್ಲಾಡಳಿತ ಭವನದ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಎದುರು ಕುದುರೆ ಮೇಲೆ ಕುಳಿತ ಬಸವಣ್ಣ ಅವರ ರಾಜಪ್ರಭುತ್ವ ಸಂಕೇತವಿರುವ ಪುತ್ಥಳಿಯನ್ನು ಅಕ್ರಮವಾಗಿ ಸ್ಥಾಪಿಸಿ ಉದ್ಘಾಟನೆ ಮಾಡಲು ಮುಂದಾಗಿರುವುದು ಖಂಡನೀಯ ಎಂದರು. ಬಸವಣ್ಣ ಪುತ್ಥಳಿಯನ್ನು ಜಿಲ್ಲಾ ರಂಗಮಂದಿರದ ಮುಂಭಾಗ ನಿರ್ಮಿಸಲು 2023ರಲ್ಲಿ ಅಂದಿನ ಜಿಲ್ಲಾ ಉಸ್ತುವಾರಿ ಸಚಿವ ವಿ ಸೋಮಣ್ಣ ಅವರು ಭೂಮಿ ಪೂಜೆ ನೆರವೇರಿಸಿದ್ದರು. ಆದರೆ ಯಾವುದೇ ಸರ್ಕಾರಿ ಆದೇಶವಿಲ್ಲದೆ ಏಕಾಏಕಿ ಜಿಲ್ಲಾಡಳಿತ ಭವನದ ಮುಂಭಾಗ ಬಸವಣ್ಣ ಪುತ್ಥಳಿಯನ್ನು ರಾತ್ರೋರಾತ್ರಿ ಕಾನೂನುಬಾಹಿರವಾಗಿ ನಿರ್ಮಿಸಲಾಗಿದೆ ಎಂದು ದೂರಿದರು. ಪ್ರತಿಮೆ ನಿರ್ಮಾಣಕ್ಕೆ ಪರೋಕ್ಷವಾಗಿ ಬೆಂಬಲ ನೀಡುತ್ತಿರುವ ಹೆಚ್ಚುವರಿ ಜಿಲ್ಲಾಧಿಕಾರಿ ಗೀತಾ ಹುಡೇದ, ಯೋಜನಾ ನಿರ್ದೇಶಕಿ ಮಂಜುಳಾ, ನಿರ್ಮಿತಿ ಕೇಂದ್ರದ ವೃಷಭೇಂದ್ರಪ್ಪ ಅವರನ್ನು ಅಮಾನತ್ತು ಪಡಿಸಬೇಕು ಎಂದು ಆಗ್ರಹಿಸಿದರು. ಬಸವಣ್ಣ ಪುತ್ಥಳಿ ಸ್ಥಳಾಂತರಕ್ಕೆ ಆಗ್ರಹಿಸಿ ನಡೆದ ಪ್ರತಿಭಟನೆಯಲ್ಲಿ ಪ್ರತಿಭಟನಾಕಾರರು ಜಿಲ್ಲಾಡಳಿತ ಭವನಕ್ಕೆ ಮುತ್ತಿಗೆ ಹಾಕಲು ಯತ್ನಿಸಿದರು. ಇದನ್ನು ಅರಿತಿದ್ದ ಪೊಲೀಸರು ಜಿಲ್ಲಾಡಳಿತ ಭವನದ ಮುಖ್ಯಗೇಟ್ ಬಳಿಯೇ ಪ್ರತಿಭಟನಾಕಾರರನ್ನು ತಡೆದು ಮುತ್ತಿಗೆ ಯತ್ನ ವಿಫಲಗೊಳಿಸಿದರು. ಬಳಿಕ ಮುಖ್ಯಗೇಟ್ ಬಳಿಯೇ ಪ್ರತಿಭಟನಾಕಾರರು ಧರಣಿ ನಡೆಸಿದರು. ನಂತರ ಪ್ರತಿಭಟನಾನಿರತರ ಪ್ರಮುಖರನ್ನು ಪೊಲೀಸರೇ ಕರೆದೊಯ್ದು ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ನಾಗೇಶ್ ಭೋಗಾಪುರ, ಅಂಬರೀಶ್ ಕದಂಬ, ಹೊಂಗನೂರು ನಟರಾಜು, ಸಿಎಂ ಶಿವಣ್ಣ, ಜಿ ಮಹಾಲಿಂಗಯ್ಯ, ಕೆಂಪರಾಜು, ರಂಗಸ್ವಾಮಿ, ನಿಂಗರಾಜು, ಕಂದಹಳ್ಳಿ ಮಹೇಶ್, ಮಹದೇವ ಸ್ವಾಮಿ ಇತರರು ಭಾಗವಹಿಸಿದ್ದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
ಆ ಕಾರಣಕ್ಕೆ ಬಂಧುಗಳೇ, ಆ ರಾಜಪ್ರಭುತ್ವ ಸಂಕೇತ ಇರತಕ್ಕಂಥ ಬಸವಣ್ಣವ್ರನ್ನ ನೀವು ಸಾಂಸ್ಕೃತಿಕ ನಾಯಕನಾಗಿ ಮೂಲ ಸ್ಥಾನದಲ್ಲಿ ಪ್ರತಿಷ್ಠಾಪನೆಗೊಳಿಸಿ. We don't have any kind of objection. Point number 1. Point number 2, ಇಷ್ಟೆಲ್ಲ ಪೊಲೀಸರದು ಟೈಮು, ಬಿಸಿಲು, ನಮ್ಮ ಜನರದೆಲ್ಲ ಈಗ ಲಕ್ಷಾಂತರ ರೂಪಾಯಿ ಖರ್ಚಾಯ್ತು. ಎಡಿಸಿ ಅವ್ರು ಕೊಡ್ತಾರಾ? Is getting lakhs together salary. ಆರಾಮಾಗಿ ಎಸಿ ಹಾಕತ್ತಾರ, ತಕ್ಕಂತ ತಣ್ಣ ಕುತ್ಕೋತಾರೆ, ಸ್ಯಾಲ್ರಿ ತಗೋತಾರೆ, ಮನೆಗೆ ಹೋಗ್ತಾರೆ. ಈ ಜನರು ಬಿಸಿಲು ನಿಂತಿರೋದಕ್ಕೆ ಎಡಿಸಿ ಅವರು ಉತ್ತರ ಏನು?
They must reply. ನೈತಿಕತೆ, ಅರಿವು, ಪ್ರಜ್ಞೆ ಅನ್ನೋದು ಎಲ್ಲಾದ್ರೂ ತಮ್ಮ ಸ್ಮೃತಿ ಪಟದಲ್ಲಿ ಇದ್ರೆ, ಶ್ರೀಮತಿ ಗೀತಾ ಒಡೆಯದವ್ರೆ, ಈ ಜಾತಿ ಮನಸ್ಥಿತಿ ಕಾನೂನು ವಿರುದ್ಧ. ಒಂದು ಕೆಲಸ ಮಾಡಿ, if you want to become a politician, please give resignation, please come outside, contest ಮಾಡಿ ಚುನಾವಣೆಗೆ, TPJP ನಿಂತ್ಕೊಳ್ಳಿ, ಜನ ಕಟ್ಟಿ, ಮಹಿಳೆಯರು ಕಟ್ಟಿ, ಹಾಗೆ ಚೀಫ್ ಮಿನಿಸ್ಟರ್ ಆಗಿ, ನಮ್ಗೇನಂತೆ. ಆದ್ರೆ ADC ಸೀಟಲ್ಲಿ ಕುತ್ಕೊಂಡು ನೀವು ಜಯಲಲಿತಾ ಆಗಿಲ್ವಾ, ಮಮತಾ ಬ್ಯಾನರ್ಜಿ ಆಗಿಲ್ವಾ, ನೀವು ಹಂಗೆ ಆಗಿ ಮೂರನೇವರಾಗಿ, ಅದಕ್ಕೇನಂತೆ. ಆದ್ರೆ ADC ಸ್ಥಾನದಲ್ಲಿ ಕುತ್ಕೊಂಡು ಸಂವಿಧಾನ ಉಲ್ಲಂಘನೆ ಮಾಡೋದು, ಜಾತಿ ಜಾತಿ ಸಂಘರ್ಷ ಮಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಅದಕ್ಕೆ ಅವರು ರಾಜೀನಾಮೆ ಕೊಡಬೇಕು. ನೈತಿಕತೆ, ಘನತೆ, ಗೌರವ ಇದ್ರೆ ಸರ್ಕಾರ ಈ ಕೂಡಲೇ, ನಾನು ಸಿಎಂಗೆ ಮತ್ತೆ ಚೀಫ್ ಸೆಕ್ರೆಟರಿ ಕೇಳ್ತಕ್ಕಂಥದ್ದು, you have to remove from service immediate, terminate ಮಾಡ್ಬೇಕು ಅವ್ರನ್ನ ಈ ಕೂಡಲೇ. This is our demand. ಏನ್ರಪ್ಪ, ADC ಅವ್ರು ಮುಂದುವರಿಬೇಕಾ? ಮತ್ತೆ ಶ್ರೀಮತಿ ಮಂಜುಳಾ ಅವ್ರು ಶಾಮೀಲಾಗಿರ್ತಕ್ಕಂಥದ್ದು.